ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Swami kannadiga YouTube channel. ಈ ವಿಡಿಯೋ ಬಂದು ಕಸ್ತೂರು ಬಂಡಿ ಜಾತ್ರೆ ಬಗ್ಗೆ, ಈ ಜಾತ್ರೆ ವಿಶೇಷ ಹಾಗೂ ಈ ಜಾತ್ರೆ ಎಷ್ಟು ನಡೆಯುತ್ತೆ ಅಂತೆಲ್ಲ ಎಷ್ಟು ನಡೆಯುತ್ತೆ ಅಂತ ತಿಳಿಯಲು ಈ ವಿಡಿಯೋ ಫುಲ್ ನೋಡಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ. ಎಲ್ಲ ಸಪೋರ್ಟ್ ಮಾಡಿ. ನಾನೊಂದು 1000 ಜನ ಸಬ್ಸ್ಕ್ರೈಬರ್ಸ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ಕಸ್ತೂರ್ ಸುತ್ತಮುತ್ತ ಇರೋರೆಲ್ಲ ಎಲ್ಲರಿಗೂ ಶೇರ್ ಮಾಡಿ, ನನ್ನ ವಿಡಿಯೋ ಎಲ್ಲರಿಗೂ ತಲುಪಲಿ. ಸುತ್ತಮುತ್ತ ಹಳ್ಳಿಯವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಜಾತ್ರೆಗೆ ಬಂದಿಲ್ಲ ಅವ್ರಿಗೆಲ್ಲ ವಿಡಿಯೋ ತಲುಪಲಿ. ಈ ಜಾತ್ರೆ ಬಗ್ಗೆ, ಈ ಜಾತ್ರೆ ವಿಶೇಷದ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ ಇದೆ, ಎಲ್ಲರೂ ಶೇರ್ ಮಾಡಿ. ಯಾರ್ಯಾರು ಜಾತ್ರೆಗೆ ಬಂದಿಲ್ಲ ಅವರೆಲ್ಲ, ನಮಗೆ ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು, ವಿಡಿಯೋ ಮಾಡೋಕ್ಕೆ ತುಂಬ ಪ್ರೀತಿ ತೋರಿಸಿದ್ರು. ನಿಮ್ಮ ಪ್ರೀತಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ಫುಲ್ ನೋಡಿ, ಎಲ್ಲ ನಿಮಗೆ ಗೊತ್ತಾಗುತ್ತೆ. ಈ ಜಾತ್ರೆ ಬಂದು ಸುಮಾರು 23ರಿಂದ 24 ಊರಿಗೆ ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತೆ ಇದು. ಈ ಜಾತ್ರೆಗೆ 16 ಊರಿಂದ ಬಂಡಿ ಕಟ್ಕೊ ಬರ್ತಾರೆ. ಈ ಜಾತ್ರೆ ಬಗ್ಗೆ ಇವರೆಲ್ಲ. ಇದು 2025ನೇ ಅದ್ದೂರಿ ಜಾತ್ರೆ ಮಹೋತ್ಸವ.
ಚಿನ್ನದ ರಥವಲ್ಲೋ ಅಣ್ಣ, ಬೆಳ್ಳಿಯ ರಥವಲ್ಲೋ, ಅವ್ವಾಗೆ ಚಿನ್ನದ ರಥವಲ್ಲೋ ಅಣ್ಣ, ಬೆಳ್ಳಿಯ ರಥವಲ್ಲೋ ಅಣ್ಣ.
ಮಣ್ಣಾಗೆ ಬೆಳೆದು ಗಮ್ಮಾಲೆ ಅರಳಿ ಸುಮ್ಮನೆ ಹೊದಿಕೆ ಅಮ್ಮನ ರಥಕ್ಕೆ.
ಹೂವಿನ ಮಜ್ಜನವೋ ನಮ್ ತಾಯಿಗೆ, ಹೂವಿನ ಮಜ್ಜನವೋ,
ಹೂವಿನ ಮಜ್ಜನವೋ ನಮ್ ತಾಯಿಗೆ, ಹೂವಿನ ಮಜ್ಜನವೋ. ಬಂತು ನಮ್ ತೇರು ಊರಿಗೆ ಭಲಾರೆ, ಸುತ್ತಾಡಿ ಬಂತು, ಬಂತು ನಮ್ ತೇರು ಊರಿಗೆ.
ಬಂತು ನಮ್ ತೇರು ಬೀದಿಗೆ ಭಲಾರೆ, ಸುತ್ತಾಕಿ ಬಂತು,
ಬಂತು ನಮ್ ತೇರು ಬೀದಿಗೆ.
ನೆಲದಾಗೆ ಹರಿದಾಳು ಅವ್ವ, ನದಿ ಮ್ಯಾಲೆ ನಡೆದಾಳು ಭಲಾರೆ. ನೆಲದಾಗೆ ಹರಿದಾಳು ಅವ್ವ, ನದಿ ಮ್ಯಾಲೆ ನಡೆದಾಳು ಅವ್ವ.
ಬೋಗಾರ ಕಷ್ಟ ನೂರು ಅನಿಷ್ಟ ನೀಗವ್ವ ಅಂಬೆ ತಾಯೇ ಜಗದಾಂಬೆ.
ಗಂಧದ ಕುಳಿಯೋ ನಮ್ಮವ್ವಗೆ, ಗಂಧದ ಕುಳಿಯೋ,
ಗಂಧದ ಕುಳಿಯೋ ನಮ್ಮವ್ವಗೆ, ಗಂಧದ ಕುಳಿಯೋ. ತೇರು ನಮ್ಮೂರು ಒಂದೇನೋ ಓ ತಮ್ಮ, ನಾವೆಲ್ಲ ಒಂದು. ತೇರು ನಮ್ಮೂರು ಒಂದೇನೋ.
ಊರು ನಮ್ ತೇರು ಒಂದೇನೇ ಓ ತಂಗಿ, ನಮ್ಮೂರೇ ತೇರು, ತೇರು ನಮ್ ಹೂವ ತೇರು.
ತೇರು ನಮ್ ಹೂವ ತೇರು ಭಲಾರೆ, ಎದೆಯ ಒಳಗೊಂದು ತೇರು ನಮ್ ಹೂವ ತೇರು. ತೇರು ನಮ್ ಹೂವ ತೇರು ಭಲಾರೆ, ಎದೆಯ ಒಳಗೊಂದು ತೇರು.
ಮಾಡ್ತಾರೆ. ಮರೆಯಾದ್ರೂ ಸುಮಾರು ಪರವಾಗಿಲ್ಲ. ಅಲ್ಲೂ ಚೆನ್ನಾಗಿ ಬಂಡಿಗೆ ಅಲಂಕಾರ ಮಾಡ್ತಾರೆ. ದಾಸ್ನೂರು ಒಮ್ಮ ಎಗ್ವಾಡಿ ನಮ್ಮ ಕುದಿಯರಿಗಿಲ್ಲ ಹಬ್ಬ.
ಕುದಿಯರು
ಪಕ್ಕ ಅವರು ಅರಕೆ ಮಾಡ್ಕೊಂಡು ಬಂಡಿ ಕಟ್ಕೊಂಡು ಬರ್ತಾರೆ. ಈಗ ಅವರು 3, 3:30ಗೆ ಬರ್ತಾರೆ ಆ ಕಡೆ. ಕುದಿಯಲ್ಲಿ ಪೂಜೆ ತೀರ್ಸ್ಕೊಂಡು ಹಾಗೆ ಬಂದು ದೇವಸ್ಥಾನ ಹೋಗ್ತಾರೆ. ಇದು ವಿಶೇಷ.
ಇದು ಎಷ್ಟು ವರ್ಷದ ಹಳೆ
ಕನ್ನಿಕಾಂಬ ಅಂತ ಕರೆಯುವಂತದ್ದು ಅಮ್ಮನವ್ರನ್ನ. ಇದು ಊರವರೆಲ್ಲ ಸೇರಿ ದೊಡ್ಡಮ್ಮ ತಾಯಿ ಅಂತ ಅಮ್ಮನವ್ರಿಗೆ, ನಮ್ಮೂರ್ಗೆ ದೊಡ್ಡವರು ದೊಡ್ಡಮ್ಮ ತಾಯಿ ಅಂತ ಹೆಸರಿಟ್ಕೊಂಡಿದ್ದಾರೆ. ಹಾಗಾಗಿ ದೊಡ್ಡಮ್ಮ ತಾಯಿ ಜಾತ್ರೆ ಅಂತಾನೆ ಪ್ರಖ್ಯಾತಿ ಹೊಂದಿದೆ.
ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಬನ್ನಿ ಮಹಾಂಕಾಳ ಸಮೇತ ದೊಡ್ಡಮ್ಮ ತಾಯಿ ದೇವತಾಭ್ಯೋ ನಮೋ ನಮಃ. ಸರ್, ಇದು ಕಸ್ತೂರಿನಲ್ಲಿ ನಡ್ತಕ್ಕಂಥ ಒಂದು ಬಂಡಿ ಜಾತ್ರೆ. ಶ್ರೀ ದೊಡ್ಡಮ್ಮ ತಾಯಿ ಅಮ್ಮನವರಿಗೆ ಬಂಡಿ ಜಾತ್ರೆ ಆಗುತ್ತೆ. ವಿಶೇಷವಾಗಿ ಸುತ್ತಮುತ್ತ ಹಳ್ಳಿಗಳಿಂದೆಲ್ಲ ಬಂಡಿಗಳೆಲ್ಲ ಬಂದು ಹೋಗ್ತವೆ. ಅವ್ರದ್ದೇನೇ ಇಷ್ಟ ಕಷ್ಟಗಳೇನೇ ಇದ್ರು ಅವ್ರು ಬೇಡಿಕೊಂಡು ಬಂಡಿನ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ ಅವ್ರೂರಲ್ಲಿ ಮತ್ತೆ ಅವರ ಮನೆ ಮನೆಗಳಲ್ಲೆಲ್ಲ ಪೂಜೆ ನಡೆಯುತ್ತೆ. ಮತ್ತೆ ಇದು 5 ವಾರಗಳ ಕಾಲ ನಡೆಯುತ್ತೆ. ಇದು ಸ್ಟೆಪ್ ಬೈ ಸ್ಟೆಪ್ 5 ವಾರ ಇದೇ ರೀತಿ ಭಾನುವಾರ ಎಲ್ಲ ಹಬ್ಬ ನಡೆಯುತ್ತೆ. ಈ ಬಂಡಿ ಜಾತ್ರೆ ಬಂದು 800 ವರ್ಷಗಳ ಕಾಲ ಇತಿಹಾಸ ಇರೋದು ನಮಗೆ, ಅಲ್ಲಿಂದ ನಡ್ಕೊ ಬರ್ತಾ ಇದೆ. ಇಲ್ಲಿ ಶ್ರೀ ದೊಡ್ಡಮ್ಮ ತಾಯಿ ಮತ್ತು ಮಲೆ ಮಹದೇಶ್ವರ ಸ್ವಾಮಿ 16 ಊರಿಂದ ಬಂಡಿ ಬರುತ್ತೆ. 23 ಹಳ್ಳಿಯಲ್ಲಿ ಜಾತ್ರೆ.
ಅದು ಬಂಡಿಗೆ ಸೇರಿದ್ದು ದಾಳ.
ಈಗ ಏನೇನು ಬಾಳೆಹಣ್ಣೆಲ್ಲ ಕಟ್ಟಿದ್ದಾರೆ?
ಬಾಳೆಹಣ್ಣು, ಹೂವು, ಮತ್ತೆ ಕಾಳಿಕಾಂಬ ದೊಡ್ಡಮ್ಮ ತಾಯಿಯವ್ರ ಫೋಟೋ, ಕಳಸ ಇದೆ. ಮತ್ತೆ ಬಂಡಿ ಎತ್ತು ಕಟ್ಟಿ ರಥೋತ್ಸವಕ್ಕೆ ಪೂಜೆ ಮಾಡಿ ಕಾಯಿ ಹೊಡೆದು ರಥೋತ್ಸವ ಪೂಜೆ ಮಾಡೋದು ಸರ್ವಸಾಮಾನ್ಯ ವರ್ತಕ್ಕಂಥದ್ದು.
ನೀವು ಯಾವ ಕಾಲದಲ್ಲಿ ನಿಲ್ಲಲ್ಲ ಇದು. ಇದು ಜಗಳ ಪಗಳ ಆಗಿ ಇನ್ನೊಂದು ಊರ್ ಪಾರ್ಟಿ ಇಲ್ಲ. ಎಲ್ಲ ಮಕ್ಕಳು ಹುಡುಗರು ಎಲ್ಲ ನೋಡುದಿಲ್ಲ, ಎಲ್ಲ ತುಂಡು ಸೆಟ್ಟು.
ಎಲ್ಲ
ಇದನ್ನ ಹಬ್ಬನ ಅನ್ಯೋನ್ಯವಾಗಿ.
ಇಲ್ಲಿನ ಹಿರಿಯರು
ಊರು ತುಂಬಾ ಜಾತ್ರೆ.
ಚಾಂಗ್ರೆ ಜನ ಜನ ಚಿಲ್ಲರೆ ಜೇಬಿನಲ್ಲಿ ಎದ್ದರೆ ನೋಡು ಮಗ ಊರು ತುಂಬಾ ಜಾತ್ರೆ.
ಕುಣಿಯುತ್ತರೆ ಅರೆರೆರೆ ಎಲ್ಲ ಇಲ್ಲಿ ನಮ್ಮೋರೆ. ಚಾಂಗ್ ಬಳ ಚಾಂಗ್ ಬಳ ಚಾಂಗ್ರೆ ಜನ ಜನ ಚಿಲ್ಲರೆ ಜೇಬಿನಲ್ಲಿ ಎದ್ದರೆ ನೋಡು ಮಗ ಊರು ತುಂಬಾ ಜಾತ್ರೆ.
ಬಾರೋ ಬಾರೋ ಬಾ ಗೆಳೆಯ ಟಪಾಂಗುಚಿ ಆಡುವ, ಮೀಸೆ ಮೇಲೆ ಒಂದು ಕೈ ನೋಡಿ ಬಿಡುವ, ಕನ್ನ ನೀನು ಗೌರವನ ನೋಡು ನಮ್ಮ ಸ್ನೇಹವ, ತೊಡೆ ತಟ್ಟಿ ನಿಂತರೆ ಬಾರೆ ಬಾರೆ ಬಾ. ದೂರ ಸರಿಸು ನಾಚಿಕೆ ಊರಿನಿಂದ ಆಚೆಗೆ, ಹಾಡಿ ಕುಣಿವ ಆಟಕ್ಕೆ ಬಾಳ ತಬಲ ಯಾತಕ್ಕೆ, ಸುಸ್ತಿರದೆ ಮಸ್ತಿರಲಿ ತತ್ತಿನ ಕುಣಿಯೋದೊರೆ ಅರೆರೆರೆ ಎಲ್ಲ ಇಲ್ಲಿ ನಮ್ಮೋರೆ.
ಮಗ ಊರು ತುಂಬ ಜಾತ್ರೆ. ಕುಣಿಯೋದೊರೆ, ಅರೆ ನಡೆ ಎಲ್ಲ ಇಲ್ಲಿ ನಮ್ಮೋರೆ. ಚಾಂಗ್ ಭಳ, ಚಾಂಗ್ ಭಳ, ಚಾಂಗ್ ರೇ, ಜನ ಜನ ಚಿಲ್ಲರೆ, ಜಮೀನಲ್ಲಿ ಇದ್ದರೆ ನೋಡು ಮಗ ಊರು ತುಂಬ ಜಾತ್ರೆ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ, ಘಲ್ಲು ಘಲ್ಲೆನುತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾವ್.
ಏನ್
ರನ್ನದಾರತಿ ಬೆಳಗುವೆ ನಿನಗೆ ಎಮ್ಮನು ಕಾಯೆ ಕಸ್ತೂರ ತಾಯಿ, ದೊಡ್ಡಮ್ಮ ತಾಯಿ ಬಾರಮ್ಮ, ಶ್ರೀಮಂಗಳ ಗೌರಿ ದೊಡ್ಡಮ್ಮ ತಾಯಿ ಬಾರಮ್ಮ. ಶಂಭುಲಿಂಗನ.
ಅದರಲ್ಲಿ 16 ಬಂಡಿ ಕಟ್ಟಿದ್ರೆ 16 ಬಂಡಿಲಿ ಲಾಸ್ಟ್ ಒಂದು 15 ಬಂಡಿನೂ ಬರ್ತಾವೆ. ಬಂದು ಇಲ್ಲಿ ಸಂಪ್ರದಾಯವಾಗಿ ತೇರು ಅವರ ಊರ್ದವ್ರಿಗೆ ಏನೇನು ಬೇಕು ಅವ್ರ ಗೌಡ್ರು ಅವರೆಲ್ಲ ಬಂದು.
ಇದು ಎಷ್ಟು ಊರಿಗೆ ಹಬ್ಬ ಒಟ್ಟಿನಲ್ಲಿ?
16.
16 ಊರಿಗೆ ಹಬ್ಬ, 23 ಹಬ್ಬ.
16 ಬಂಡಿ, 16 ಬಂಡಿ ಇಲ್ಲಿ ಬರೋದು 15 ಬಂಡಿ, ಈ ಒಂದು ಬಂಡಿ ಬರಲ್ಲ.
Thanks ಅಣ್ಣ.
ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲು ತಾ ಜುಣುತಾ, ಗೆಜ್ಜೆ ಘಲ್ಲು ತಾ ಜುಣುತಾ, ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಣಿಯೋ, ನಂಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಣಿಯೋ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ.
ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ಗಲ್ಲು ಗಲ್ಲೆನುತ್ತಾವ್ ದೋಸ್ತಿ, ಗಲ್ಲು ಗಲ್ಲೆನುತ್ತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಗಲ್ಲು ಗಲ್ಲೆನುತ್ತಾವ್.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ.
ಗ್ರಾಮಫೋನಿನ ಗಾನ ಚಂದ, ತಟ್ಟೊ ಟಮಟೆಯ ತಾಳ ಚಂದ, ಮಟ್ಕಾನ ಆಡಿ ಮಾಡೋ ಜಗಳ ಚಂದ, ಕದ್ದು ತಿನ್ನುವ ಕೋಳಿ ಚಂದ, ಕಳ್ಳ ಬಟ್ಟಿಯ ಸೇಂದಿ ಚಂದ, ಹಳ್ಳದ ಏಡಿಕಾಯಿ ಚಂದ ಚಂದ.
ಅಜ್ಜ ಅಜ್ಜಿ ಕಳ್ಳ ನೋಟ, ಸಂದುಗೊಂದಿ ಪ್ರೀತಿ ಪಾಠ, ಕೆಣಕುತ್ತೈತೆ ಮಾಯಾ ಕಾತಿಯ ಮೈಯ ಮಾಟ.
ಗಲ್ಲು ಗಲ್ಲೆನುತ್ತಾವ್ ದೋಸ್ತಿ, ಗಲ್ಲು ಗಲ್ಲೆನುತ್ತಾವ್, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಗಲ್ಲು ಗಲ್ಲೆನುತ್ತಾವ್.
ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.